ಚಾಣಕ್ಯ ನೀತಿ 1. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಜ್ಞಾನಿಯು ತನ್ನ ಸಂಪತ್ತಿನ ನಷ್ಟ, ಮನಸ್ಸಿನ ದುಃಖ, ತನ್ನ ಸ್ವಂತ ಹೆಂಡತಿಯ ದುರ್ನಡತೆ, ಇತರರು ಹೇಳಿದ ಕೀಳು ಮಾತುಗಳು ಮತ್ತು ತನಗೆ ಬಂದ ಅವಮಾನವನ್ನು ಬಹಿರಂಗಪಡಿಸಬಾರದು. ಚಾಣಕ್ಯ ನೀತಿ 2. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಆರ್ಥಿಕ ವ್ಯವಹಾರಗಳಲ್ಲಿ, ಜ್ಞಾನ ಸಂಪಾದನೆಯಲ್ಲಿ, ತಿನ್ನುವುದರಲ್ಲಿ ಮತ್ತು ವ್ಯಾಪಾರದಲ್ಲಿ ಸಂಕೋಚವನ್ನು ತ್ಯಜಿಸುವವನೇ ಸಂತೋಷವಾಗುತ್ತಾನೆ. ಚಾಣಕ್ಯ ನೀತಿ 3. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಆಧ್ಯಾತ್ಮಿಕ ನೆಮ್ಮದಿಯ ಅಮೃತದಿಂದ ತೃಪ್ತರಾದವರು ಸಾಧಿಸುವ ಸಂತೋಷ ಮತ್ತು ಶಾಂತಿ ದುರಾಶೆಯ ವ್ಯಕ್ತಿಗಳು ಚಂಚಲವಾಗಿ ಅಲ್ಲಿ ಇಲ್ಲಿಗೆ ಅಲೆಯುವುದರಿಂದ ಸಿಗುವುದಿಲ್ಲ. ಚಾಣಕ್ಯ ನೀತಿ 4. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಈ ಕೆಳಗಿನ 3 ವಿಷಯಗಳಲ್ಲಿ ಒಬ್ಬರು ತೃಪ್ತರಾಗಬೇಕು. ಯಾರೆಂದರೆ ಅವನ ಸ್ವಂತ ಹೆಂಡತಿ, ಸೃಷ್ಟಿಕರ್ತ ನೀಡಿದ ಆಹಾರ ಮತ್ತು ಪ್ರಾಮಾಣಿಕ ಪ್ರಯತ್ನದಿಂದ ಸಂಪಾದಿಸಿದ ಸಂಪತ್ತು. ಚಾಣಕ್ಯ ನೀತಿ 5. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಈ ಕೆಳಗಿನ 3 ವಿಷಯಗಳಲ್ಲಿ ಒಬ್ಬನು ಎಂದಿಗೂ ತೃಪ್ತನಾಗಬಾರದು. ಏನೆಂದರೆ ಅಧ್ಯಯನ, ಭಗವಂತನ ಪವಿತ್ರ ನಾಮಗಳ ಪಠಣ ಮತ್ತು ದಾನ. ಚಾಣಕ್ಯ ನೀತಿ 6. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಈ ಎರಡರ ನಡುವೆ ಎಂದಿಗೂ ಹೋಗಬೇಡಿ. ಮೊದಲನೆಯದಾಗಿ ಇಬ್ಬರು ಬ್ರಾಹ್ಮಣರು, ಎರಡನೆಯದು ಬ್ರಾಹ್ಮಣ ಮತ್ತು ಅವನ ಯಜ್ಞದಲ್ಲಿ ಉರಿಯುವ ಬೆಂಕಿ, ಮೂರನೆಯದು ಗಂಡ ಹೆಂಡತಿ, ನಾಲ್ಕನೆಯದು ಯಜಮಾನ ಮತ್ತು ಅವನ ಸೇವಕ, ಐದನೆಯದು ನೇಗಿಲು ಮತ್ತು ಎತ್ತು. ಚಾಣಕ್ಯ ನೀತಿ 7. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನಿಮ್ಮ ಪಾದವನ್ನು ಅಗ್ನಿ, ಆಧ್ಯಾತ್ಮಿಕ ಗುರು, ಬ್ರಾಹ್ಮಣ, ಹಸುಕನ್ಯಾ, ಮುದುಕ, ಮಗು ಎಂದಿಗೂ ನಿಮ್ಮ ಪಾದವನ್ನು ಮುಟ್ಟಲು ಬಿಡಬೇಡಿ. ಚಾಣಕ್ಯ ನೀತಿ 8. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಆನೆಯಿಂದ 1000 ಗಜಗಳ ಅಂತರ, ಕುದುರೆಯಿಂದ 100 ಗಜಗಳ ಅಂತರ, ಕೊಂಬಿನ ಮೃಗದಿಂದ ಗಜಗಳ ಅಂತರ ಕಾಯ್ದುಕೊಳ್ಳಿ. ಆದರೆ ದುಷ್ಟರಿಂದ ದೇಶವನ್ನು ತೊರೆಯುವ ಮೂಲಕ ಅಂತರವನ್ನು ಕಾಯ್ದುಕೊಳ್ಳಿ ಎನ್ನುತ್ತಾರೆ. ಚಾಣಕ್ಯ ನೀತಿ 9. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಆನೆಯನ್ನು ಅಂಕುಶದಿಂದ, ಕುದುರೆಯನ್ನು ಕೈಯಿಂದ ಹೊಡೆದು, ಕೊಂಬಿನ ಪ್ರಾಣಿಯನ್ನು ಕೋಲನ್ನು ತೋರಿಸುವುದರ ಮೂಲಕ ಮತ್ತು ದುಷ್ಟರನ್ನು ಕತ್ತಿಯಿಂದ ನಿಯಂತ್ರಿಸಿ. ಚಾಣಕ್ಯ ನೀತಿ 10. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಬ್ರಾಹ್ಮಣರು ಉತ್ತಮ ಭೋಜನದಲ್ಲಿ ತೃಪ್ತಿಯನ್ನು ಕಾಣುತ್ತಾರೆ, ಗುಡುಗಿನ ಆರ್ಭಟದಲ್ಲಿ ನವಿಲುಗಳು, ಇತರರ ಏಳಿಗೆಯನ್ನು ನೋಡುವುದರಲ್ಲಿ ಸಾಧುಗಳು ಮತ್ತು ಇತರರ ದುಃಖದಲ್ಲಿ ದುಷ್ಟರು ತೃಪ್ತರಾಗುತ್ತಾರೆ ಎಂದಿದ್ದಾನೆ. ಚಾಣಕ್ಯ ನೀತಿ 11. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಬಲಿಷ್ಠ ವ್ಯಕ್ತಿಯನ್ನು ವಿಧೇಯತೆಯಿಂದ, ದುಷ್ಟನನ್ನು ವಿರೋಧದಿಂದ ಮತ್ತು ನಿಮ್ಮ ಶಕ್ತಿಗೆ ಸಮಾನವಾಗಿರುವ ಒಬ್ಬನನ್ನು ಸಭ್ಯತೆಯಿಂದ ಅಥವಾ ಬಲದಿಂದ ಸಮಾಧಾನಪಡಿಸಿ.
ಚಾಣಕ್ಯ ನೀತಿ 12. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ರಾಜನ ಶಕ್ತಿಯು ಅವನ ಪ್ರಬಲ ತೋಳುಗಳಲ್ಲಿದೆ, ಬ್ರಾಹ್ಮಣನ ಶಕ್ತಿಯು ಅವನ ಆಧ್ಯಾತ್ಮಿಕ ಜ್ಞಾನದಲ್ಲಿದೆ ಮತ್ತು ಮಹಿಳೆಯ ಶಕ್ತಿ ಆಕೆಯ ಸೌಂದರ್ಯ, ಯೌವನ ಮತ್ತು ಸಿಹಿ ಮಾತುಗಳಲ್ಲಿ ಅಡಗಿದೆ. ಚಾಣಕ್ಯ ನೀತಿ 13. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನಿಮ್ಮ ವ್ಯವಹಾರಗಳಲ್ಲಿ ಬಹಳ ನೇರವಾಗಿ ಇರಬೇಡಿ, ಏಕೆಂದರೆ ನೀವು ಕಾಡಿಗೆ ಹೋಗುವಾಗ ನೇರವಾದ ಮರಗಳನ್ನು ಕಡಿಯಲಾಗುತ್ತದೆ ಮತ್ತು ಬಾಗಿದ ಮರಗಳು ಬದುಕುಳಿಯುತ್ತವೆ. ಚಾಣಕ್ಯ ನೀತಿ 14. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಹಂಸಗಳು ನೀರಿರುವಲ್ಲಿ ವಾಸಿಸುತ್ತವೆ, ನೀರು ಬತ್ತಿದ ಸ್ಥಳವನ್ನು ಬಿಡುತ್ತವೆ. ಅದೇ ರೀತಿಯಲ್ಲಿ ನೀವು ಯಾವುದೇ ವ್ಯಕ್ತಿಯ ಜೊತೆ ಬೇಕಾದಾಗ ಬಂದು ಬೇಡವಾದಾಗ ಬಿಟ್ಟು ಹೋಗುವಂತಹ ರೀತಿಯಲ್ಲಿ ವ್ಯವಹಾರವನ್ನು ಇಟ್ಟುಕೊಳ್ಳಬೇಡಿ. ಚಾಣಕ್ಯ ನೀತಿ 15. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಖರ್ಚು ಮಾಡುವುದರಿಂದ ಸಂಗ್ರಹವಾದ ಹಣ ಹೆಚ್ಚಾಗುತ್ತದೆ. ಅದೇ ರೀತಿ ಹಳೆಯ ನಿಂತ ನೀರನ್ನು ಹೊರಕ್ಕೆ ಹಾರಿಸಿದರೆ ಈಗಷ್ಟೇ ಬಂದಿರುವ ಹೊಸ ನೀರು ಉಳಿತಾಯವಾಗುತ್ತದೆ. ಚಾಣಕ್ಯ ನೀತಿ 16. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಂಪತ್ತನ್ನು ಹೊಂದಿರುವ ವ್ಯಕ್ತಿಗೆ ಅನೇಕ ಸ್ನೇಹಿತರು ಮತ್ತು ಸಂಬಂಧಿಕರು ಇರುತ್ತಾರೆ. ಅವನು ಮಾತ್ರ ಈ ಜಗತ್ತಿನಲ್ಲಿ ಬದುಕಬಲ್ಲನು ಮತ್ತು ಅವನಿಗೆ ಮಾತ್ರ ಗೌರವ ಸಿಗುತ್ತದೆ. ಚಾಣಕ್ಯ ನೀತಿ 17. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸ್ವರ್ಗದಲ್ಲಿ ನೆಲೆಸಿರುವ ದೇವತೆಗಳು ಮತ್ತು ಭೂಮಿಯಲ್ಲಿ ವಾಸಿಸುವ ಜನರ ನಡುವೆ ಕೆಳಗಿನ 4 ಗುಣಲಕ್ಷಣಗಳು ಸಾಮ್ಯತೆಗಳಿವೆ. ದಾನ, ಮಧುರವಾದ ಮಾತುಗಳು, ಪರಮಾತ್ಮನ ಆರಾಧನೆ ಮತ್ತು ಬ್ರಾಹ್ಮಣರ ಅಗತ್ಯಗಳನ್ನು ಪೂರೈಸುವುದು. ಚಾಣಕ್ಯ ನೀತಿ 18. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನರಕದಲ್ಲಿ ವಾಸಿಸುವವರು ಮತ್ತು ಭೂಮಿಯಲ್ಲಿ ವಾಸಿಸುವವರ ನಡುವೆ ಕೆಳಗಿನ 5 ಸಾಮ್ಯತೆಗಳಿವೆ. ವಿಪರೀತ ಕ್ರೋಧ, ಕಠೋರ ಮಾತು, ಸ್ವಂತ ಬಂಧುಗಳೊಡನೆ ವೈರತ್ವ, ಕೆಳವರ್ಗದ ಜನರೊಂದಿಗೆ ಸ್ನೇಹ ಮತ್ತು ಕೀಳಾಗಿ ನಡೆದುಕೊಳ್ಳುವವರ ಸೇವಕ. ಚಾಣಕ್ಯ ನೀತಿ 19. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಿಂಹದ ಗುಹೆಗೆ ಹೋಗುವುದರಿಂದ ಆನೆಯ ತಲೆಯ ಮುತ್ತುಗಳನ್ನು ಪಡೆಯಬಹುದು, ಆದರೆ ನರಿಯ ರಂಧ್ರಕ್ಕೆ ಭೇಟಿ ನೀಡಿದಾಗ ಕರುವಿನ ಬಾಲ ಅಥವಾ ಕತ್ತೆಯ ಸ್ವಲ್ಪ ಚರ್ಮವನ್ನು ಹೊರತುಪಡಿಸಿ ಬೇರೇನೂ ಸಿಗುವುದಿಲ್ಲ. ಚಾಣಕ್ಯ ನೀತಿ 20. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಅನಕ್ಷರಸ್ಥ ಮನುಷ್ಯನ ಜೀವನವು ನಾಯಿಯ ಬಾಲದಂತೆ ನಿಷ್ಪ್ರಯೋಜಕವಾಗಿದೆ. ಅದು ಅದರ ಹಿಂಭಾಗವನ್ನು ಮುಚ್ಚುವುದಿಲ್ಲ ಅಥವಾ ಕೀಟಗಳು ಮತ್ತು ನೊಣಗಳನ್ನು ಓಡಿಸಲು ಸಹಾಯ ಮಾಡುವುದಿಲ್ಲ.